ಅಯ್ಯೋ, ಬೆಂಗಳೂರಲ್ಲಿ, ಅಯ್ಯೋ, ಊರ ಕಡೆ ಹೆಚ್ಚಾಗಿ ಚಳಿ ಆಗ್ತೈತೆ ಕಣವ್ವ ಬೆಂಗಳೂರಲ್ಲಿ. ಅಯ್ಯೋ, ಮೈ ಬಿಡೋಕ್ಕಾಗಲ್ಲ ಕಣವ್ವ, ಅಷ್ಟು ಚಳಿ ಅಂದರೆ ಚಳಿ ಆಗುತ್ತೆ. ಹ್ಞೂ, ಸರಿ. ಹ್ಞೂ, ತಿಂಡಿ ಆತಾ? ಹ್ಞೂ, ಆಯ್ತು ಕಣವ್ವ. ಓ, ನಾನು ಬಿಸಿಬೇಳೆ ಭಾತ್ ಮಾಡಿದ್ದೆ. ನಾನು ರಾತ್ರಿ ಎಲ್ಲ ನೆನ್ಸ್ಕೊಂಡೆ ಮನ್ಕೊಂಡಿದ್ದೆ, ರೊಟ್ಟಿ ಹಾಕೋಣ ಗೊಡ್ಗಾರ ಹರಿದ್ಬಿಟ್ಟು ಚಳಿ ಜಾಸ್ತಿ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ, ಬೆಳಗ್ಗೆ ಎದ್ದು ಎದ್ದೇಳಕ್ಕೆ ಆಗಲಿಲ್ಲ ಕಣವ್ವ. ಹಾಂ, ಸುಮ್ಮ ಅಂಕೊಂಬಿಟ್ಟೆ. ಆ ತಾಯಿ, ಓ, ಅವಳು ನಂಬ್ಕೊಂಬಿಟ್ರೆ ತಿಂಡಿ ತಿನ್ನಂಗೆ. ಹಾಂ, 8 ಗಂಟೆಗೆ ಎದ್ದೇಳ್ತಾಳೆ ಕಣಮ್ಮ ನಮ್ಮಂಗೆ. ಹ್ಞೂ, ನಾನು 8 ಗಂಟೆಗೆ ಎದ್ದೆ. ನಾನೆದ್ದು ಅಡುಗೆ ಮನೆಗೆ ಹೋಯ್ತೀನಿ, ಅವಾಗ ಎದ್ದು ಬರ್ತಾಳೆ ಕಣ್ಣು ಒರೆಸ್ಕೊಂಡು. ಅಯ್ಯೋ, ಸುಮ್ಮನಿರು ನೀನು, ಅವ್ರನ್ನೆಲ್ಲ ನಂಬ್ಕೊಂಬಿಟ್ರೆ ಆಯಿತು. ಓ, ಹೋದ್ಲ ಆಫೀಸ್ಗೆ. ಹಾಂ, 8:30ಗೆ ಹೋಗ್ತಾಳೆ, ರಾತ್ರಿ ಒಂದು 8 ಗಂಟೆಗೆ ಬರ್ತಾಳೆ. ಹ್ಞೂ, ಅವಾಗಿನ್ನೇನು ಬಂದು ದಬಾಕ್ತಾಳೆ, ನಾನೇ ಎಲ್ಲ ಮಾಡಿಕ್ಕಿರ್ತೀನಿ. ಹಾಂ, ಆತ್ ಕಣವ, ಸಾಯಂಕಾಲ ಬರೋದು ಲೇಟ್ ಆಗುತ್ತೆ ಅವಳು. ಬೆಳಗ್ಗೆ ಹೊತ್ತಾರ ಒಂಚೂರು ಎದ್ದು ಮಾಡಬಾರ್ದ? ಏ, ದೊಡ್ಡ ಸೋಂಬೇರಿ ತಗ. ಹ್ಞೂ, ನಾವು ಬೇಕು ಅವ್ರು ಬೇಡ. ಹಾಂ, 8 ಗಂಟೆಗೆ ಎದ್ದು ಕಾಫಿ ಕುಡಿದು ಸ್ನಾನ ಮಾಡ್ಕೊಂಡು ದೀಪ ಅಂಟಿಸ್ಬಿಟ್ಟು ಹೋಗ್ತಾಳೆ. ತಿಂಡಿ ಬಾಕ್ಸ್ಗೆ ಹಾಕೊಂಬಿಟ್ಟು ಮುಗೀತವಳ ಕೆಲಸ. ಹಾಂ, ಏ ಬಿಡವ, ನಮ್ಮದೇನು ನಮ್ಮ ಕತೆ ನಿನಗೆ ಕೇಳಬೇಡ. ಹೇಳು, ನೀನೇನು ಅತ್ತರಿಗೆ ಫೋನ್ ಮಾಡಿದೀಯ? ಓ, ಊರಬ್ಬ. ಹ್ಞೂ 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 ಹ್ಞೂ, ಸರಿ ಆಯ್ತು ತಗೋ, ಬರ್ತೀನಿ. ಹ್ಞೂ, ವಾ, ಸರಿ ಸರಿ ಆಯಿತು, ಬರ್ತೀನಿ. ಮರಿ ತಾಂಡೆನಮ್ಮ? ಮರಿ ತಾಂಡ ಇಲ್ಲ ಮಟನ್ಗೆ ಹೇಳಿದ್ಯಾ ರಂಗಣ್ಣಂಗೆ? ಓ, ಒಳ್ಳೆ ಕೆಲಸ ಮಾಡಿದೆ ಕಣವ, ಮರಿ ತಾಂಡು. ಹ್ಞೂ ಹ್ಞೂ, ಅಯ್ಯೋ, ಮಟನ್ ಯಾವ ಮೂಲಿಗಾಗು ಸುಮ್ಮನಿರವ. ಆ ಮಕ್ಕಳು ಮರಿ ಎಲ್ಲ ಬತ್ತವೆ, ಮಟನ್ ಯಾವ ಮೂಲಿಗೆ ಆಗುತ್ತೆ ಅಂತೀಯ ನೀನು? ಹ್ಞೂ, ವರ್ಷ ವರ್ಷ ಹಿಂಗೆ ಮಾಡಿ ನೀನು. ಎಳಗಿನ ಮರಿನೇ ತಾಂಬಿಟ್ಬಿಡವ ನೀನು. ಹ್ಞೂ, ಕಾಯಕ್ಕೆ ಕೂಲಿ ಕೊಡಬೇಕು ಮತ್ತೆ. ಹ್ಞೂ, ಹಬ್ಬದೊತ್ತಿಗೆ ಚೆನ್ನಾಗಾಗುತ್ತೆ. ಒಂದು 25-30 ಕೆಜಿ ಬರುತ್ತೆ ಕಣವ. ಹ್ಞೂ, ಅಷ್ಟು ಕೆಲಸ ಮಾಡು. ಹ್ಞೂ, ಸರಿ ಸರಿ ಆಯಿತು. ಅಯ್ಯೋ, ಬಟ್ಟೆ ನೆನ್ಸಿದ್ದೀನಿ ಕಣವ, ಬಟ್ಟೆ ಇಡಬೇಕು. ಹ್ಞೂ, ಸರಿ ಆಯ್ತು ಇಡು. ಹ್ಞೂ, ಬರ್ತೀನಿ ಇಡು, ನಾನು ಬಂದಿಲ್ಲ ಅಂದ್ರೆ ಏನಾ? ಹಾಂ, ಸರಿ. ಹ್ಞೂ ಅವ್ವ. ಹ್ಞೂ, ಒಂದು ನಿಮಿಷ ಒಂದು ನಿಮಿಷ ಇರು. ಅವಳು ನಿನ್ನ ದೊಡ್ಡ ಮಗಳು, ನಿನ್ನ ದೊಡ್ಡ ಮಗಳು, ದೊಡ್ಡ ಅಳಿಯ ಅವ್ರು ಬಂದಿಲ್ಲ ಅಂದ್ರೆ ಹಬ್ಬ ಆಗುತ್ತೆ. ಹಾಂ, ವಾ, ಸರಿ ಸರಿ ಆಯ್ತು ಕಣಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ ನನ್ನ ಮೇಲೆ. ಅವಳು ಬಂದರೆ ನಾನು ಮಾತ್ರ ಹಬ್ಬಕ್ಕೆ ಬರೋಲ್ಲ, ಯಾವುದೇ ಕಾರಣಕ್ಕೂ ಬರೋಲ್ಲ. ಹ್ಞೂ, ನೀನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಕಣಮ್ಮ, ಅವಳು ಬಂದರೆ ನಾನು ಬರೋಲ್ಲ. ಹ್ಞೂ, ಸರಿ ಆಯ್ತು ಇಡು. ಹಾಂ, ಸರಿ.